ನೋಡಿ ಗಾಡಿ ಟ್ರ್ಯಾಕ್ಟರ್ ಅದ, ಗುದ್ದಿನ ಗುದ್ದಾಟ ಕಾಂಪಿಟೇಷನ್ ಐತಿ. ಇದು ಏನು ಮಾಡ್ತಾರಂತ ನನಗೂ ಗೊತ್ತಾಗಲಾಗೈತಿ. ನೋಡೋಣ ಎಲ್ಲ ತೋರಿಸ್ತೀನಿ ಅಂತ ಹೊಂಟಿದ್ದಾರೆ ಎಲ್ಲರೂ ಮುಂದೆ ಮುಂದೆ. ಹೇಗಿದ್ದೀರಿ ಗೆಳೆಯರೇ? ಎಲ್ಲ ನನ್ನ ಬಂಧುಗಳಿಗೆ ನಮಸ್ಕಾರ ಹೇಳುತ್ತಾ, ಇಲ್ಲಿ ಏನೋ ಮುಂದೆ ಗುದ್ದಿನ ಗುದ್ದಾಟ ನಡೆದೈತಿ. ವಿಜಯಪುರದಿಂದ ಸಾವಳಗಿ ಹೊಂಟಿದೆ ಗಾಡಿ ಲೋಡ್ ಮಾಡ್ಕೊಂಡು. ಅಷ್ಟ್ರದಾಗ ಹಾದಿ ಮ್ಯಾಗ ಏನೋ ಜಾತ್ರೆ ಆದಂಗೆ ಆಲತ್ತು. ಅಟ್ಟ ನೋಡೋನು ಏನೈತಿ ಇದು. ಮೊದಲೇ ಉತ್ತರ ಕರ್ನಾಟಕ ಮಂದಿ ತಿಂಡಿ ಮಂದಿ ಇದು. ಮೊದಲೇ ಉತ್ತರ ಕರ್ನಾಟಕ ಅಂದ್ರೆ ಹಗರ್ ತಿಳ್ಕೊಬೇಡ್ರಿ. ಏನೋ ಗುದ್ದಿನ ಗುಡ್ಡಾಟ ನಡ್ದೈತಿ. ಹೋಗುನು ಗಾಡಿ ಇಲ್ಲಿ ಐತಿ. ಇಲ್ಲಿ ಸೈಡ್ ಹಾದಿನೂ ತೆಗ್ದಾರ. ಸೈಡ್ ಹಾದಿ ಹೋಗೋನು. ಯಾಕೋ ಬೈಕ್ ಬೀಕ್ ಭಾಳ ಬಂದವಪ್ಪ. ಏನೋ ಐತಿ ವಿಶೇಷ. ಹ್ಞೂ ನೋಡೋಣ ಬಾ, ಎಷ್ಟೊಂದು ಪಬ್ಲಿಕ್ ಕುಡಿಯೈತಿ. ನಾವು ಮೊದಲು ಆ ಸೈಡ್ನಾಗ ಗಾಡಿ ಹಚ್ಚಿ ಬರೋನು, ಈ ಸೈಡ್ನಾಗ. ಹೌದು, ನಾವು ಮೊದಲು ಟ್ರಾಫಿಕ್ದಿಂದ ಕ್ಲಿಯರ್ ಆಗೋನು. ಮತ್ತು ಮನ್ ನಾವು ಮನೆ ಹೋಗಕ್ಕೆ ಕತ್ತಲಾಗಬಾರ್ದು, ಟೈಮ್ ಆಗಬಾರ್ದು, ಟೈಮ್ ವೇಸ್ಟ್ ಆಗಬಾರ್ದು. ಹೋಗೋನು. ಯಾಕೋ ಬ್ಯಾರೇನೇ ಐತಿಪ್ಪ ಇಲ್ಲಿ. ನಡ್ರಿ ಹೋಗೋಣ ಹೋಗೋಣ, ತಡ್ರಿ, ವೇಟ್ ಮಾಡ್ರಿ ವೇಟ್ ಮಾಡ್ರಿ. ಏನೋ ಬೇರೆ ವಿಶೇಷ ಐತಿ. ಬಸ್ಸಿಗೆ ರೋಡ್ ಬಿಟ್ಟು ಹಳ್ಳಾಗ ತರ್ದ ತಳ ತಳ ಬಿಟ್ಟಾರ ಅಂದ್ರೆ ಏನೋ ಐತಿ ಇವತ್ತು. ಇಲ್ಲಿ ಬ್ಯಾಡ ಗಾಡಿ ಹಚ್ಚೋದು, ಏನೋ ಸ್ವಲ್ಪ ಮುಂದಕ್ಕೆ ಹೋಗೋಣ, ಬೈಲ್ದಾಗ ಹಚ್ಬಿಡೋನು. ಯಾರ್ದು ಕಿರಿಕಿರಿ ಇರೋದಿಲ್ಲ, ಏನು ಇರೋದಿಲ್ಲ. ಮ ನಾವು ಮನೆ ಹೋಗೋ ಟೈಮ್ದಾಗ ಸಹಿತ ಪಟ್ನೆ ಹೋಗಾಕನು ಬರ್ತದ, ಅನುಕೂಲ ಐತಿ. ಇಲ್ಲೇ ಪಾರ್ಕಿಂಗ್ ಮಾಡಿಬಿಡೋನು. ಓಕೆ, ನನ್ನ ಗಾಡಿ ಪಾರ್ಕಿಂಗ್ ಮಾಡಿದೆ, ಬೈಲ್ದಾಗ ಹಚ್ಚಿನಿ, ಏನೂ ತೊಂದರೆ ಇಲ್ಲ. ಹೋಗೋಣ ಈಗ. ಏನೋ ಐತಿ, ಟ್ಯಾಕ್ಟ್ರದ ಗುದ್ದಿನ ಗುದ್ದಾಟ ನಡ್ದೈತಿ. ಇಲ್ಲಿ ಒಂದು ಟ್ಯಾಕ್ಟ್ರ್ ನಿಂತದ. ಯಾಕೋ ಆ ಟ್ಯಾಕ್ಟ್ರ್ ಭಾಳ ಜೋರು. ಇಲ್ಲಿ ಒಂದು ಇದು ಒಂದು ಟ್ಯಾಕ್ಟ್ರ್ ನಿಂತದ. ಟ್ಯಾಕ್ಟ್ರದ ಗುದ್ದಿನ ಗುದ್ದಾಟ ರೆಡಿ ಫಸ್ಟ್ ಟೈಮ್ ನೋಡತ್ತೀನಿ ನಾ ರೀ. ಎಷ್ಟೊಂದು ಪಬ್ಲಿಕ್ ಕುಡಿಯೈತಿ. ಇಲ್ಲಿ ಒಂದು ಗಾಡಿ ನಿಂತದ. ಅದು ಯಾವ್ದೈತಿ ಏನು ಅನಾಹುತ ಮಾಡೈತಿಪ್ಪ ಗಾಡಿ. ಅದು ಭಾಳ ಬಂದವ ಟ್ಯಾಕ್ಟ್ರ್. ಅಲ್ಲಿ ಒಂದು ನಾಲ್ಕು ಮೂರು ನಿಂತಾವ, ಇಲ್ಲೊಂದು ಐತೆ, ಇಲ್ಲೊಂದು ಎರಡು ಐತೆ. ನೋಡೋಣ. ಎಲ್ಲ ನಮ್ಮ ದೋಸ್ತ ಗೆಳೆಯರಿಗೆ ಭಾಳ ರೋಚಕ ವಿಡಿಯೋ ಐತಿ ಇದು, ನೋಡುವಂತೈತಿ. ಇಲ್ಲಿ ಏನೋ ಮಾಡತ್ತಾರ ನೋಡೋಣ. ಫಸ್ಟ್ ಗಾಡಿ ಕಾಟ ಮಾಡ್ಕೋತಾರ ನೋಡೋಣ. ಗಾಡಿ ಕಾಟ ಮಾಡ್ಕೊಂಡ್ರ
ದಯವಿಟ್ಟು ಯಾರ್ಯಾರು ಪ್ರೈಸ್ ಕೊಟ್ಟಿಲ್ಲ
ಟ್ರ್ಯಾಕ್ಟರ್ ಕಾಟ ಮಾಡ್ಕೊಳತ್ತಾರ.
ಗಡ್ಡಾಗಾರಿ
ಟ್ರ್ಯಾಕ್ಟರ್ ವೇಟ್ ಮಾಡತ್ತಾರೆ, ಕಾಟ ಮಾಡ್ಲತ್ತಾರ. ಕಾಟ ಪ್ರತಿಯೊಂದು ಟ್ರ್ಯಾಕ್ಟರ್ ಕಾಟ ಮಾಡಿ ಅದರಂತ ಕಾಂಪಿಟೇಷನ್ ಐತೆ ಅನ್ಲತ್ತಾರಪ್ಪ. ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದೀನಿ ನಾನು. ನೋಡೋನು ಇಡೋ ಕೊಡ್ತಾ ನೋಡ್ರಿ. ಯಾಕೋ ಟ್ರ್ಯಾಕ್ಟರ್ ಪೂರಾ ಬುಗಳಿನೇ ಮಾಡತ್ತಾರಪ್ಪ. ಯಾಕಂದ್ರೆ ಕಾಟಾದ ಮ್ಯಾಗ ಜಾಸ್ತಿ ವೇಟ್ ಬರತ್ತದ ಕಾಣತದ. ಇದು ಪಂಜಾಬ್ದ ದೇಶವಾಲ್ ಸತ್ತಂಗ ಇದು ಅಂತ ಟ್ರ್ಯಾಕ್ಟ್ರೇ ಕಾಣ್ಲತ್ತೈತಿ. ಇದು ಟ್ರ್ಯಾಕ್ಟರ್ ಬಂದಪ್ಪ ಕರ್ನಾಟಕ ತಿಂಡಿ ಆಟೋ ಆಟೋ ಏನು ಅನಾಹುತ ಮಂದಿ ಅದಾರಪ್ಪ. ಬಂದ್ಬಿಟ್ಟೆ ಗೆಳೆಯರಿ, ಏನು ಮಾಡ್ತೀವಿ, ಅದು ಆಟ ಆಗೋಲ್ಲ ಇವತ್ತಿಲ್ಲ, ನಾಳೆ ಆಗ್ತೈತೆ. ಹೋಗ್ಲಿ ಬಿಡಿ, ಹೋಗ್ಬಿಡು ನಾವು ಸ್ಟಾರ್ಟ್ ಮನೆಗೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಲ್ಲಿ.